ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಾದಮೇಲೆ ಸ್ವಲ್ಪ ಸ್ಯಾರಿ ಇತ್ತು, ನಾನು ಮೊನ್ನೆ ಮದುವೆಗೆ ಹಗರೆಗೆ ಅಂತ ಅಂದ್ಬಿಟ್ಟು ಸ್ಯಾರಿ ಉಟ್ಕೊಂಡು ಹೋಗಿದ್ನಲ್ಲ, ಜಾಲ್ಸಾಕಿ ಹಾಗೇನೆ ಒಣಗಾಕಿಟ್ಟಿದ್ದೀನಿ. ಅದಾದ ನಂತರ ಬಟ್ಟೆಗಳು ಸ್ವಲ್ಪ ಇತ್ತು, ಅದನ್ನೆಲ್ಲ ತೊಳೆದಾಕಿದ್ದೆ. ಸ್ವಲ್ಪ ಪಾತ್ರೆಗಳಿದೆ, ಅದನ್ನು ಕೂಡ ತೊಳೆದಾಕಬೇಕು. ಇನ್ನು ನೋಡ್ತಾ ಇರ್ಬೋದು ಮನೆ ಮುಂದೆ ಯಾವ ರೀತಿ ನೀಟಾಗಿದೆ ಅಂತ ಅಂದ್ಬಿಟ್ಟು ಮಣ್ಣೆಲ್ಲನೂ ತೆಗೆದುಬಿಟ್ಟು ಹಾಗೇನೆ ಅದ್ರ ಮೇಲೆ ಒತ್ತಿದ್ದೀನಿ. ಯಾಕಂದರೆ ಸ್ವಲ್ಪ ನೀರೇನಾದ್ರು ಬಿದ್ದರೆ ಜಾಗ ಮಾಡ್ಕೊಂಡು ಜಾಗ ಮಾಡ್ಕೊಂಡು ಮತ್ತೆ ಮುಂದಕ್ಕೆ ಹೋಗಿ ಮಣ್ಣೆಲ್ಲ ಸೇರಿಕೊಳ್ಳುತ್ತೆ ಅಂತ. ತುಳಸಿ ಗಿಡನೂ ಕೂಡ ಚೆನ್ನಾಗಿ ಬರ್ತಾಯಿದೆ. ಇನ್ನೇನಾದ್ರು ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ತುಂಬ ಚೆನ್ನಾಗಿ ತುಳಸಿ ಬರುತ್ತೆ. ಬಿಸಿಲು ಹೊಡಿತಾ ಇದೆ ಇವಾಗ ಇವಾಗ ನೋಡಿ. ಬಟ್ಟೆಗಳೆಲ್ಲ ತೊಳೆದು ಆರಾಕಿದ್ದೀನಿ. ಇನ್ನು ನೋಡಿ ನನ್ನ ಮಕ್ಕಳು ಮನೆ ಮುಂದೆ ಸ್ವಲ್ಪ ಬಿಸಿಲು ಬಂತು ನೋಡಿ, ಮನೆ ಮುಂದೆ ಬಿಟ್ಟರೆ ಈ ರೀತಿ ಆಟ ಆಡ್ತಾ ಇದ್ದಾವೆ. ನನ್ನ ಮಗ ಏನೋ ಬರೆದು ಓದಿ ದಬಾಕನಾಗಿ ತಂದವನೇ, ಹೇಳ್ಕೊಡು ಹೇಳ್ಕೊಡು ಅಂತ ಅಂದ್ಬಿಟ್ಟು. ನೋಡೋಣ ಏನೇನು ಹೇಳ್ಕೊಡ್ತಾನೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಮಾರ್ನಿಂಗು ಬೆಳಗ್ಗೆ ನೀವು ನೋಡ್ತಾ ಇರ್ಬೋದು, ವಿಡಿಯೋ ಎಲ್ಲ ನಾನು ಮಾಡಿ ತೋರಿಸಿದ್ನಲ್ವ. ಸಿಕ್ಕಾಪಟ್ಟೆ ಅಂದರೆ ಮೇಲ್ಗಡೆಯಿಂದ ಲಾಸ್ಟ್ ಮನೆಯವ್ರಿಗೆ ತುಂಬಾ ಕಷ್ಟ ಇರುತ್ತೆ. ಮೇಲ್ಗಡೆಯಿಂದ ಮಣ್ಣೆಲ್ಲ ತೆಗೆದುಕೊಂಬಂದು, ಅಥವಾ ನಮ್ಮನೆ ಮುಂದೆನೂ ಜಾಸ್ತಿ ಏನು ಸಿಮೆಂಟ್ ಹಾಕಿಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದಾರೆ, ಆವಾಗಲೇ ಹಾಕಬೇಕಾಗಿತ್ತು. ಆ ಮಣ್ಣು ಕೂಡ ಸೇರ್ಕೊಂಡು ಹೋಗಿ ಫುಲ್ಲು ಎಂಡಿಗೆ ನಿಂತ್ಕೊಬಿಡುತ್ತೆ. ಆವಾಗ ಏನಾಗುತ್ತೆ, ಸೊಳ್ಳೆಗಳು ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಮಳೆ ಬೇರೆ ಡೈಲಿ ಬರ್ತಾಯಿದೆ ನೈಟ್ ಹೊತ್ತು. ಸಿಕ್ಕಾಪಟ್ಟೆ ಒಂಥರ ಗೊಚ್ಚೆ ಆಗಿಬಿಟ್ರೆ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಸೊಳ್ಳೆ ಏನೇನೋ ಒಟ್ಟಿನಲ್ಲಿ ಚೀ ಅಂತ ಇರ್ತವೆ ಮನೆ ಒಳಗೆಲ್ಲನೂ. ಹಾಗಾಗಿ ಅವೆಲ್ಲನೂ ಕೂಡ ಅನುಭವಿಸ್ಕೊಂಡು ರಾತ್ರಿ ಮಕ್ಕಳಿಗೆಲ್ಲ ಕಚ್ಚಿ, ಕರೆಂಟು ಒಂದೊಂದು ಟೈಮ್ ಇರಲ್ವ, ಗುಡುಗು ಸಿಡ್ಲು ಎಲ್ಲ ಬರ್ತಾ ಇರುತ್ತೆ, ಆವಾಗ ಕರೆಂಟ್ ತೆಗೆದುಬಿಡ್ತಾರೆ. ಒಂದೊಂದು ಸಲ ಕೆಲವೊಂದು ಸಲ ರಾತ್ರಿ ತೆಗೆದ್ರೆ ಬೆಳಗ್ಗೆ ಕೊಡ್ತಾರೆ, ಬೆಳಗ್ಗೆವರೆಗೂ ಕೊಡೋದೇ ಇಲ್ಲ. ಇನ್ನು ಒಂದಿನ ಬಿಟ್ಟು ಒಂದಿನ ನೀರು ಬಿಡ್ತಾರಲ್ವ, ಆಗಿನ ಟೈಮಲ್ಲೂ ಅಷ್ಟೇ, ಏನೋ ನಾವು ಕೆಲಸಕ್ಕೆ ಕಾರ್ಯಕ್ಕೆ ಅಂತ ಹೊರಟಿರ್ತೀವಿ, ಆ ಟೈಮಲ್ಲಿ ಎಷ್ಟೊತ್ತಾದರೂ ಕರೆಂಟ್ ಬಂದಿರಲ್ಲ, ನೀರು ಬಿಟ್ಟಿರಲ್ಲ. ಅವಾಗ ನಮಗೆ ತಡವಾಗ್ಬೋದು ಹೋಗೋದಕ್ಕೆ, ಎಲ್ಲಾದ್ರೂ ನೀರಿಟ್ಕೋಬೇಕು, ಇನ್ನು ನಾಳೆ ಇರಲ್ಲ ನಾಡ್ದೆ ಬರೋದು ಅಂದ್ಕೊಂಡು ಆ ಕಡೆ ಫಂಕ್ಷನ್ಗೂ ಕಷ್ಟ ಆಗುತ್ತೆ, ಈ ಕಡೆ ನೀರು ಹಿಡಿಯೋದಕ್ಕೂ ಕಷ್ಟ ಆಗುತ್ತೆ. ಇಂಥ ಸಿಚುಯೇಷನಲ್ಲಿ ನಾವು ಇವಾಗ ಇದ್ದೀವಿ ಪ್ರೆಸೆಂಟು. ಹಾಗಾಗಿ ಬೆಳಗ್ಗೆ ಎಲ್ಲನೂ ಗುದ್ಲಿ ತೊಗೊಂಡು ಎಲ್ಲನೂ ನೀಟಾಗಿ ಮಣ್ಣೆಲ್ಲ ಎರೆದಾಕಿ ತೆಗೆದಾಕಿದ್ದೀನಿ. ಹಾಗೆಯೇ ಬೆಳಗ್ಗೆನೇ ಬಟ್ಟೆ ತೊಳೆದೆ, ಐದು ಗಂಟೆಗೆಲ್ಲ ಎದ್ದು ಮನೆ ಮುಂದೆ ಎಲ್ಲ ಕುತ್ಕೊಂಡು ಬಟ್ಟೆ ಎಲ್ಲ ಅಷ್ಟೊಂದಿದ್ವಲ್ಲ, ಎಲ್ಲ ತೊಳೆದಾಕಿ ಇನ್ನೂ ಆರಾಕಿಲ್ಲ, ನೀರೆಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ಆಮೇಲೆ ನೀರೆಲ್ಲನೂ ಹೋಗಾದ್ಮೇಲೆ ಸ್ವಲ್ಪ ಹಂಗೇನೆ ಬಟ್ಟೆಗಳೆಲ್ಲ ಬಿಸಿಲಿಗೆ ಆರಾಕ್ತೀನಿ. ಒಂದು ಅರ್ಧ ಗಂಟೆ ಒನ್ ಅವರ್ ಸಾಕು ಈ ಬಿಸಿಲಿಗೆ. ಮನೆ ಮುಂದೆ ಆಮೇಲೆ ಎಲ್ಲ ಗುಡಿಸ್ಬಿಟ್ಟು ತೊಳೆದು ರೆಡಿ ಮಾಡಿದೆ. ಆಮೇಲೆ ಕಾ ಮಕ್ಕಳಿಗೆಲ್ಲ ಕಾಫಿ ಕಾಸಿಕೊಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ನಮಗೆ ಕಾಫಿ ಮಾಡಿ ಮಕ್ಳಿಗೆ ಹಾಲು ಮಾಡಿ ಇವಾಗ ನಾನು ಚಪಾತಿ ಮಾಡೋಣ ಅಂದ್ಕೊಂಡೆ. ಯಾಕೋ ಹಲ್ಲು ನೋವು ಲೈಟಾಗಿ ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೆ ಏನು ಮಾಡಿದ್ದೀನಿ, ಚಪಾತಿನ ದೋಸೆ ಥರ ಹಿಟ್ಟನ್ನು, ಗೋಧಿ ಹಿಟ್ಟನ್ನು ಕಲಸಿದ್ದೀನಿ, ದೋಸೆ ಥರ ಹಾಕ್ತೀನಿ ಹಂಚಿನ ಮೇಲೆ. ನುಗ್ಗೆಕಾಯಿ ಸಾಂಬಾರಿದೆ, ಅದಾದಮೇಲೆ ಆದರೆ ಚಟ್ನಿ ಮಾಡ್ತೀನಿ. ಸ್ವಲ್ಪ ಪಾತ್ರೆ ಬೆಳಗಿಲ್ಲ, ಪಾತ್ರೆ ಬೆಳಗ್ಬಿಡ್ತೀನಿ ಇವಾಗ. ಹಂಗೇನೆ ತಲೆಗೆ ಎಣ್ಣೆ ಹಾಕ್ಕೊಂಡು ಈ ರೀತಿ ಮನೆ ಮುಂದೆ ರೋಸ್ ಎಲ್ಲ ಇದೆಯಲ್ವ, ಹಾಗಾಗಿ ಒಂದು ರೋಸ್ ಹಾಕ್ಕೊಂಡಿದ್ದೀನಿ. ಇದು ಬಂದು ಯಾವಾಗಲೂ ಇದು ಹಾಕ್ಕೊತೀನಿ, ನನಗಿದಿಷ್ಟ. ನನ್ನ ತಂಗಿ ಮೊನ್ನೆ ಹೊಸ್ಕಿಗೆ ಅಂದರೆ ಆರತಿ ಫಂಕ್ಷನ್ಗೆ ಹೋದಾಗ ಇದು ಯಾವ ಗಿಡದಲ್ಲಿ ಬಿಟ್ಟಿತ್ತೆ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ಲು. ಹಂಗೆ ಇಷ್ಟ ನನಗೆ ಇದು ಹೂವು. ಈ ಥರ ಎಲ್ಲ ಕ್ಲಿಪ್ಪಲ್ಲಿ ಹಿಂಗೆ ಅಟ್ಯಾಚ್ ಮಾಡ್ತಾರಲ್ಲ, ಅದರಲ್ಲೆಲ್ಲ ಆ ಥರ ಹೂಗಳು ತಗೊಂಡು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಇಟ್ಕೊಳ್ಳೋದು ಅಂದರೆ ಭಾರಿ ಇಷ್ಟ ನನಗೆ. ಅದಕ್ಕೆ ಇದೊಂದು ಸಿಕ್ಕಿತ್ತು, ನನಗೆ ಇಷ್ಟ ಆಯಿತು, ಹಾಗಾಗಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ಆಮೇಲೆ ಚಟ್ನಿ ಒಂದು ಪಾತ್ರೆನೂ ಇಲ್ಲ, ಎಲ್ಲ ಬೆಳಗ್ಬಿಟ್ಟು ಇವಾಗ ಚಟ್ನಿ ಏನಾದರೂ ಮಾಡ್ಕೊತೀನಿ. ಬರೀ ಸಾಂಬಾರು ತಿನ್ನೋಕ್ಕೆ ಬೇಜಾರು, ಮಧ್ಯಾಹ್ನ ಮುದ್ದೆ ಮಾಡಿಕೊಟ್ರೆ ತಿಂತಾರೆ. ನಾಳೆ ಏನು ಅಂದ್ಕ ಅಂದ್ಕೊಂಡಿದ್ದೀನಿ ಅಂದರೆ ಇವನನ್ನ ದೊಡ್ಡವನ್ನ ಕರ್ಕೊಂಡೋಗಿ ನಮ್ಮಮ್ಮರ ಮನೆಗೆ ಬಿಟ್ಬಿಟ್ಟು ಬರೋಣ ಅಂತ. ಸ್ವಲ್ಪ ಒಂದು ವಾರ ನಮ್ಮಮ್ಮಂಗೂ ಅಂಗನವಾಡಿ ರಜೆ ಇದೆಯಲ್ವ, ಒಂದು ವಾರ ಇದ್ಬಿಟ್ಟು ಬರ್ತಾನೆ, ಆಮೇಲೆ ಕರ್ಕೊಂಬರೋಣ ಅಂತ. ನಮ್ಮಮ್ಮ ಅವತ್ತು ಆರತಿ ಫಂಕ್ಷನ್ಗೆ ಹೋದಾಗಲೇ ಬಾ ಬಾ ಅಂತ ಕರಿತೀವನ್ನ, ಇವನೇ ಹೋಗಲಿಲ್ಲ. ಅದಕ್ಕೆ ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದುಬಿಡ್ತೀನಿ. ಬೆಳಗ್ಗೆ ಹೋಗಿ ಸಂಜೆ ಅಷ್ಟರೊಳಗಡೆ ಊರಲ್ಲಿರೋ ಥರ ಮಾಡ್ತೀನಿ. ಇವಾಗ ಫ್ರೆಂಡ್ಸ್ ಹಾಗೆಯೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ನನಗೆ ಎಷ್ಟೋ ಜನ ಕಮೆಂಟು ಮಾಡಿಲ್ಲ, ದಯವಿಟ್ಟು ಮಾಡಿ. ಸುತ್ತ ನಾನು ಪೇಂಟ್ ಮಾಡಿರೋ ಆಯಿಲ್ ಪೇಂಟು ಫಿನಿಶಿಂಗು ಯಾವ ರೀತಿ ಇದೆ ಅನ್ನೋದನ್ನು ಜಾಸ್ತಿ ಜನ ಕಮೆಂಟ್ ಮಾಡಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ? ನೋಡ್ತಾ ಇರ್ಬೋದು ಎಷ್ಟು ಬಿಸಿಲು ಹೊಡಿತಾ ಇದೆ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ಪಾತ್ರೆ ಬೆಳಗಿಲ್ಲ, ಪಾತ್ರೆ ಬೆಳಕೊಂಡು ಬಂದು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಚಿಂಕೋ ಆಯ್ ಮಾಡು.
ನಾನು ಚಪಾತಿ ಮಾಡಲಿಲ್ಲ, ಯಾಕಂದರೆ ನನಗೂ ಹಲ್ಲು ನೋವು, ಹುಡುಗರು ಕೂಡ ಚೆನ್ನಾಗಿ ತಿನ್ನಲ್ಲ. ಅಂದರೆ ಸ್ವಲ್ಪ ಮೆತ್ತ ಮೆತ್ತಗೆ ದೋಸೆ ಥರ ಇದ್ದರೆ ತಿಂತಾರೆ ಅಂತ ಅಂದ್ಬಿಟ್ಟು ಈ ರೀತಿ ಕಲಸಿಟ್ಟಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು ಸಾಂಬಾರಿದೆ.
ಸಾಂಬಾರು ಕೂಡ ಬಿಸಿಗಿಟ್ಟಿದ್ದೆ, ಇವಾಗ ಆಫ್ ಮಾಡಿದೆ. ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ತರಕಾರಿ ಬಂತಲ್ವ, ಸರಿ ಆಯಿತು ಅಂತ ಅಂದ್ಬಿಟ್ಟು ಬರೀ ಕ್ಯಾರೆಟ್ ಮಾತ್ರ ಕಾಲು ಕೆ ಜಿ ಬಂದು ಹತ್ತು ರೂಪಾಯಿ ಅಂತಂದರು. ಸರಿ ಆಯಿತು, ಒಂದು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಅರ್ಧ ಕೆ ಜಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಇವರೇನೆ ಅಂದರೆ ಇಲ್ಲಿ ಇಕ್ಕಟ್ಟಾಯಿತು ಫ್ರೆಂಡ್ಸ್, ನಮ್ಮನೆ ಮುಂದೆ ಇರುವಂತಹ ಜಾಗಗಳೆಲ್ಲ ತುಂಬ ಅಂದರೆ ತುಂಬ ಇಕ್ಕಟ್ಟಾಗೋಯಿತು. ಇಲ್ಲಿ ಗಾಡಿಗಳು ಬರೋಲ್ಲ. ಯಾರಾದರೂ ಸ್ವಲ್ಪ ತಿರುಗಾಡಿ ಅಭ್ಯಾಸ ಇದ್ದರೆ ಓಡಾಡಿಬಿಟ್ಟು ಅಂಥವ್ರು ಮಾತ್ರ ಈ ಕಡೆ ತರಕಾರಿ ಮಾರೋದಕ್ಕೆ ಅಂತ ಬರ್ತಾರೆ. ಜಾಸ್ತಿ ಊರೊಳಗಡೆ ಬರ್ತಾರೆ, ದೇವಸ್ಥಾನದ ಹತ್ರ ಎಲ್ಲ, ಈ ಕಡೆ ಬರೋದಿಲ್ಲ. ಇವರೊಬ್ಬರು ಇಲ್ಲೇ ಕೆಲಂಗೆರೆಯವರು, ಇವ್ರು ಸ್ವಲ್ಪ ಇಲ್ಲೇ ಬಂದು ಹೋಗ್ತಾರೆ. ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ ಈ ಕಡೆ ಬಂದು ಬಂದು. ಇವ್ರ ಹತ್ರ ಸ್ವಲ್ಪ ಕ್ಯಾರೆಟ್ ತೊಗೊಂಡೆ ಒಂದು ಅರ್ಧ ಕೆ ಜಿ. ಇದನ್ನು ಇವಾಗ ನೀಟಾಗಿ ತೊಳೆದ್ಬಿಟ್ಟು ಕೆರೆ ಅಂದರೆ ತುರಿದ್ಬಿಟ್ಟು ಕ್ಯಾರೆಟ್ ಪಲ್ಯ ಮಾಡೋಣ, ಅಂದರೆ ಏನು ಗೋಧಿ ದೋಸೆಗೆ ಅಂತ. ಇವಾಗ ಪಾತ್ರೆ ಎಲ್ಲ ಬೆಳಗಿದ್ದೆ, ಈಗೆಲ್ಲನೂ ಎತ್ತಿಟ್ಬಿಟ್ಟು ಇವಾಗ ಕ್ಯಾರೆಟೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಪಲ್ಯನ ಮಾಡ್ತೀನಿ. ಇವಾಗ ಒಳಗಡೆ ನಾನು ಏನಾದರೂ ಕೆಲಸ ಮಾಡ್ತಾಯಿದ್ರೆ ಹುಡುಗ್ರನ್ನ ನೋಡಿಕೊಂಡು ಹೊರಗಡೆ ಇರ್ತಾರೆ ನಮ್ಮತ್ತೆ. ಇನ್ನೇನಿಲ್ಲ ಅಲ್ಲ, ಹಸ್ಗಳು ಏನೂ ಇಲ್ಲ ಮನೆ ಹತ್ರ, ಏನು ಕೆಲಸನೂ ಇಲ್ಲ. ಒಂದು ಏನಂತಂದರೆ ಒಂದು ಕೆಲಸ ನಾವು ಮಾಡ್ತೀವಿ ಅಂದರೆ ಅಟ್ಲೀಸ್ಟ್ ಮಕ್ಳನ್ನ ನೋಡ್ಕೊಳ್ಳೋಕ್ಕೆ ಯಾರಾದರೂ ಒಬ್ರು ಇರಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಮಕ್ಕಳು ದೊಡ್ಡವಾಗೋವರೆಗೂ ಏನೂ ಮಾಡೋಕ್ಕಾಗಲ್ಲ. ಮನೇಲಿ ಮನೆ ಕೆಲಸ ಮಕ್ಕಳು ಕೆಲಸ ಮಾಡಿಕೊಂಡು ಇರಬೇಕು, ಯಾರಾದರೂ ತಂದಾಕಬೇಕು. ಅದು ಇಲ್ಲಾಂದರೆ ಮಕ್ಕಳನ್ನು ನೋಡ್ಕೋಬೇಕು, ನಾವು ತಂದಾಕಬೇಕು, ಮಾಡ್ಕೋಬೇಕು, ಈ ಥರನೇ ಇರುತ್ತೆ. ನಿಜವಾಗ್ಲೂ ಆ ದೇವ್ರು ಯಾವಾಗ ಅಂತ ಒಂದು ನೆಲೆ ಕೊಡ್ತಾನೆ ಅನ್ನೋದು ಗೊತ್ತಿಲ್ಲ ಇನ್ನೂ. ನೋಡೋಣ ಎಷ್ಟು ಕಷ್ಟ ಕೊಟ್ಟು ಕೊನೆಗೆ ಕೈ ಹಿಡಿತಾನೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನೂ ಕೈ ಹಿಡ್ದಿಲ್ಲ. ಒಂದು ತಕ್ಕ ಮಟ್ಟಿಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ದೇವ್ರು ಕೈ ಹಿಡ್ದಿದ್ದಾನೆ, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟು ನೂರಕ್ಕೆ ನೂರು ಪರ್ಸೆಂಟು ಹಿಡ್ದಿಲ್ಲ. ನಮಗೆ ನೂರಕ್ಕೆ ನೂರು ಪರ್ಸೆಂಟು ಬೇಕು ಅಂತ ಕೇಳಲ್ಲ, ಒಂದು ನೆಮ್ಮದಿ ಅನ್ನೋದೊಂದು ಜೀವನ ಕೊಡಪ್ಪ ಅನ್ನೋದೊಂದು ಸಾಕು. ದಿನೇ ದಿನೇ ಒಂದೊಂದೇ ಒಂದೊಂದೇ ಯೋಚನೆಗಳಲ್ಲಿ ನಾವು ಅತ್ತಾಗ ಮುಳುಗೋಗ್ತಾ ಇದ್ದೀವಿ. ಇನ್ನು ಮದುವೆ ಆದಾಗಿಂದನೂ ಇನ್ನೂ ಕಾಟ ತಪ್ಪಿದ್ದಲ್ಲ ನಮಗೆ ಕಷ್ಟದ್ದು. ಇನ್ನು ಎಷ್ಟು ದಿನ ಅಂತ ನೋಡಬೇಕು. ದೇವ್ರ ಆಟ ಯಾರು ಬಲ್ತಾರೆ, ಬಲ್ಲವರಾರು ಅಂತ ಇದೆಯಲ್ವ ಗಾದೆ, ಹಂಗಾಗ್ಬಿಟ್ಟಿದೆ ಇವಾಗ. ಇನ್ನು ಕ್ಯಾರೆಟೆಲ್ಲ ತೊಳ್ಕೊಂಡು ಬಂದೆ. ಇವಾಗ ಅಡುಗೆ ಮನೆಯೆಲ್ಲ ನೀಟಾಗಿ ಒರೆಸ್ಬಿಟ್ಟು ಇನ್ನು ಕ್ಯಾರೆಟ್ ತುರ್ಕೊಂಬಿಟ್ಟು ಪಲ್ಯನ ಮಾಡ್ತೀನಿ. ಅದಾದಮೇಲೆ ದೋಸೆ ಹಾಕ್ಕೊಟ್ಬಿಟ್ಟು ಬಿಸಿ ಬಿಸಿ ಪಲ್ಯ ಹಾಕಿ ಹುಡುಗ್ರಿಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವರು ಇವಾಗ ತಿಂಡಿ ತಿನ್ಕೊಂಡು ಹೋಗ್ತಾರೆ. ಅವರು ನೈಟ್ ಬಂದಿದ್ದರು, ಈಗಾಗಲೇ ಮತ್ತು ಹೊರಟವ್ರೆ. ಅದಕ್ಕೆ ಬೇಗ ಬೇಗ ಮಾಡಿಕೊಟ್ಬಿಟ್ರೆ ತಿಂದ್ಬಿಟ್ಟು ಟ್ರೈನ್ಗೆ ಹೋಗ್ತಾರೆ. ನಾವಿನ್ನೂ ಬೆಂಗಳೂರಲ್ಲೇನು ಮನೆ ಖಾಲಿ ಮಾಡಿಲ್ಲ ಫ್ರೆಂಡ್ಸ್. ಕೆಲವರೆಲ್ಲ ಖಾಲಿ ಮಾಡಿದ್ರಾ ಮಾಡಿದ್ರಾ ಅಂತ ಕೇಳ್ತಿರ್ತಾರೆ, ಇನ್ನೂ ಖಾಲಿ ಮಾಡಿಲ್ಲ, ಮಾಡಬೇಕು. ಒಟ್ನಲ್ಲಿ ಮಾಡಲ್ಲ ಈಗಲೇ, ಅದಂತೂ ಸತ್ಯ.
ನನ್ನ ಜಡೆ ಯಾರು ಏನು ಅಂದ್ಕೋಬೇಡಿ, ಅದು ನೈಟಿಗಳೆಲ್ಲ ಹಳೇವು ಅವು, ಸುಮ್ಮನೆ ವೇಸ್ಟ್ ಆಗಬಾರ್ದ್ವಲ್ಲ ಅಂತ ಅಂದ್ಬಿಟ್ಟು ಕಾಲರ್ ಇರೋ ನೈಟಿಗಳು ತೊಗೊಂಡಿದ್ದೆ. ಅವಾಗ ದೊಡ್ಡವನು ಪ್ರೆಗ್ನೆಂಟ್ ಇದ್ನಲ್ವ, ಅವಾಗ ತೊಗೊಂಡಿದ್ದವು ಅವೆಲ್ಲನೂ. ಕಾಲರ್ ಹತ್ರ ಒಂದೊಂದು ಚೂರು ಹರಿದೋಗಿದೆ, ಹಂಗಾಗಿ ಹರಿದೋಗಿರೋ ನೈಟಿಲೇ ವೀಡಿಯೋ ಮಾಡ್ತೀರಾ ಮಾಡ್ತೀರಾ ಅಂತಾರೆ. ಈ ವಿಡಿಯೋಗೋಸ್ಕರನೇ ಹೊಸ ಹೊಸ ಬಟ್ಟೆ ತೊಗೊಳಕ್ಕಾಗಲ್ಲ. ಅನ್ ಕೆಲವರು ಒಬ್ಬೊಬ್ಬರು ಅರ್ಥ ಮಾಡ್ಕೊತಾರೆ, ಇನ್ನು ಕೆಲವರು ಒಬ್ಬೊಬ್ಬರು ಅಡಿಯಿಂದ ಮುಡಿಯೋವರೆಗೂ ಬರೀ ತಪ್ಪೇ ಅವರು ಹುಡುಕ್ತಾ ಇರ್ತಾರೆ. ಯಾವುದು ಕೂಡ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟು ಅನ್ನೋದು ಇರೋದೇ ಇಲ್ಲ ಅವರಲ್ಲಿ. ಅಡಿಯಿಂದ ಮುಡಿಯೋವರೆಗೂ ಬರೀ ಎಲ್ಲದರಲ್ಲೂ ತಪ್ಪು ಹುಡ್ಕೋದೇ ಇರ್ತಾರೆ. ಇಂಥವ್ರನ್ನ ನಾವು ತಲೆಯಿಂದ ತೆಗೆದಾಕಬೇಕು. ಅದೊಂದು ಮಾತ್ರ ತಲೆಯಿಂದ ತೆಗೆದಾಕಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅಂದರೆ ಹೂವೆಲ್ಲ ಇತ್ತಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಆ ರೀತಿ ತುರುಬು ಕಟ್ಕೊಂಬಿಟ್ಟು ಹೂವನ್ನ ಸೈಡಿಗೆ ಮುಡ್ಕೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಪ್ರಕಾರ. ಹಾಗೆ ನೈಟಿಗಳೆಲ್ಲ ಹಳೆ ಹಳೇವು ಅವು ಇರಲಿ, ಹರಿದೋಗೋವರೆಗೂ ಅಟ್ಲೀಸ್ಟ್ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊತಾ ಇದ್ದೀನಿ. ಒಂದು ಎರಡು ಮೂರು ನೈಟಿ ಹೊಸವು ತಗೊಂಡಿದ್ದೀನಿ, ಅದು ಇನ್ನೂ ಸ್ಟಿಚ್ ಹಾಕ್ಸಿಲ್ಲ ನಾನು, ಕಬೋರ್ಡಲ್ಲಿ ಹಂಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಕ್ಯಾರೆಟೆಲ್ಲ ತುರಿದಿದ್ದೀನಿ, ಇನ್ನೊಂದು ಮೂರು ಎತ್ತಿಕ್ಕಿದ್ದೀನಿ, ಏನಕ್ಕಾದರೂ ಬೇಕಾಗುತ್ತೆ ಹುಡುಗ್ರಿಗೆ ಏನಾದರೂ ತಿಂತೀವಿ ಅಂದರೆ ಕೊಡೋಣ ಅಂತ. ಇವಾಗ ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡೋಣ, ಸಂಜೆ ಆದರೆ ಏನು ಸಾಂಬಾರು ಮಾಡೋಣ ಅನ್ನೋದೇ ಯೋಚನೆ ಬರುತ್ತೆ ಫ್ರೆಂಡ್ಸ್. ಮಕ್ಕಳು ಬೇರೆ, ಮಕ್ಕಳು ಒಂದು ಐಟಮ್ ಅಂದರೆ ಒಂದು ಐಟಮ್ ತಿಂದರೆ ಇನ್ನೊಂದು ಐಟಮ್ ತಿನ್ನಲ್ಲ. ಅಯ್ಯೋ ಇವಕ್ಕೆ ಸಪ್ರೇಟು, ನಮಗೆ ಸಪ್ರೇಟು, ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ. ಇಲ್ಲ ನಾ ಎಲ್ಲರಿಗೂ ಮಾಡಿದ್ದು ಅವು ತಿನ್ನೋದೇ ಇಲ್ಲ. ಅವಕ್ಕೆ ಏನಿದ್ರೂ ನನ್ನ ದೊಡ್ಡವನಿಗೆ ವೆರೈಟಿ ವೆರೈಟಿ ಆಗಿರಬೇಕು, ಸ್ಪೂನಲ್ಲಿ ತಿನ್ನೋ ಥರ ಇರಬೇಕು, ಒಂದೇ ಥರದ್ದು ಇರಬಾರ್ದು. ಆ ಥರ ಅವನು ತಿಂಡಿ ಗಿಂಡಿಗೆಲ್ಲನೂ ಇದೇ ಆಗೋದೇ ಇಲ್ಲ, ಸರಿಯಾಗಿ ಊಟನೇ ಮಾಡಲ್ಲ ಫ್ರೆಂಡ್ಸ್ ಅವನು. ಏನು ಮಾಡೋದೋ ಗೊತ್ತಿಲ್ಲ. ಇಬ್ಬರೂ ತೀರಾ ಸಣ್ಣ ಆಗಿಬಿಟ್ಟಿದ್ದಾರೆ, ಸಖತ್ತು ಸಣ್ಣ ಆಗಿಬಿಟ್ಟಿದ್ದಾರೆ. ಯಾವಾಗಲೂ ಹುಷಾರು ತಪ್ತಾ ಇರ್ತಾರೆ ಇವ ಇತ್ತೀಚೆಗಂತೂ. ನಮಗೂ ಈ ಕಡೆ ಎಲ್ಲ ದೇವ್ರ ತಾಯ್ತ ಅಂತ ಬರೆಸ್ತಾರೆ ನೋಡಿರಿ, ಅದೆಲ್ಲನೂ ಬರೆಸಿ ಎಲ್ಲ ಮಾಡಿ ಹಾಸ್ಪಿಟ್ಲಿಗೆಲ್ಲ ಸುತ್ತಿ ಎಲ್ಲ ಮಾಡ್ತಾಯಿದ್ದೀನಿ. ಅಯ್ಯೋ ಒಂದೊಂದ್ಸಲಿ ತಿಕ್ಲು ಹಿಡ್ದು ಬಿಡುತ್ತೆ ದೇವ್ರನ್ನ. ಒಂದೊಂದ್ಸಲಿ ಎಷ್ಟೊಂದು ಬೈಕೊತೀನಿ ಅಂದರೆ, ಯಾಕಾದರೂ ಇಷ್ಟು ಕಷ್ಟ ಕೊಡ್ತೀಯಪ್ಪ ಅಂತ ನಿಜವಾಗ್ಲೂ ಅಷ್ಟು ಬೈಕೊತೀನಿ ನಾನು. ಏನು ಮಾಡೋಕ್ಕಾಗುತ್ತೆ, ಮಕ್ಕಳಿರೋ ಮನೇಲಿ ಹಾಗೆ ಅನಿಸುತ್ತೆ. ಆದ್ರೂ ಇಷ್ಟೆಲ್ಲ ದುಡ್ಕೊಂಡು ಕಷ್ಟ ಮಾಡಿಕೊಂಡು ಮಕ್ಳನ್ನ ಸಾಕ್ತಾಯಿದ್ದೀನಿ ಅಂದರೆ ಇಷ್ಟೆಲ್ಲ ಏನಕ್ಕೆ ಮಕ್ಳಿಗೆ ಒಂದಾದ್ಮೇಲೆ ಒಂದು ಕಷ್ಟ ಕೊಡ್ತಾನೆ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸಲ. ಅದ್ರ ಬಗ್ಗೆ ಮಾತು ಬೇಡ ಬಿಡಿ.
ಕೆಲವೊಬ್ಬೊಬ್ಬರು ಅರ್ಥ ಮಾಡ್ಕೊತಾರೆ ಅಂತ ಅಂದ್ಕೊತೀನಿ. ಪದೇ ಪದೇ ವ್ಲಾಗಲ್ಲಿ ನನಗೂ ಹೇಳೋದಕ್ಕೆ ಇಷ್ಟ ಆಗಲ್ಲ, ಮಾತಾಡ್ತಾ ಮಾತಾಡ್ತಾ ಅದು ಹಾಗೆ ಬಂದುಬಿಡುತ್ತೆ. ಮಾಮೂಲಿ ಕ್ಯಾರೆಟ್ ಚಿತ್ರಾನ್ನ, ಸಾರಿ ಕ್ಯಾರೆಟ್ ಪಲ್ಯ ಹೆಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಕರಿಬೇವು, ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದಾದಮೇಲೆ ತೆಂಗಿನ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅಲ್ಲಿಗೆ ನಮ್ಮದು ಕ್ಯಾರೆಟ್ ಪಲ್ಯ ರೆಡಿ ಆಯಿತು. ಇವಾಗ ಗೋಧಿ ದೋಸೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಗಿದೆ ಗೋಧಿ ದೋಸೆ, ಅದೆಲ್ಲನೂ ಕೂಡ ಇವಾಗ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಬರ್ತಾಯಿದೆ. ಒಂಚೂರು ಕೂಡ ಏನು ಕಿತ್ತೋಗೋದಾಗಲಿ, ಏನು ಅಂಟ್ಕೊಳ್ಳೋದಾಗಲಿ, ಹಂಚಿಗೆ ಸೀದೋಗೋದಾಗಲಿ ಏನೂ ಆಗ್ತಾಯಿಲ್ಲ. ಅಂದರೆ ನೀಟಾಗಿ ಗಂಟಿಲ್ದಂಗೆ ನೀಟಾಗಿ ಕಲಸ್ಬಿಟ್ಟು ಉಪ್ಪು ಹಾಕಿ ಒಂದು ಅಟ್ಲೀಸ್ಟ್ ಒನ್ ಅವರ್ ಆದ್ರೂ ನೆನೆಸಿ ಎತ್ತಿಟ್ಬಿಟ್ರೆ ತೀರಾ ತೆಳ್ಳಗಲ್ಲ. ನಾವು ದೋಸೆ ಹಿಟ್ಟನ್ನು ಯಾವ ಹದಕ್ಕೆ ಕಲಿಸ್ತೀವಿ ಅದೇ ಹದದಲ್ಲಿ ಕಲಿಸ್ಬಿಟ್ಟು ಎತ್ತಿಟ್ಬಿಟ್ರೆ ಒನ್ ಅವರು ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನೀಟಾಗಿ ಚೆನ್ನಾಗಿ ಬಂದಿದೆ, ಒಂಥರ ದೋಸೆ ಥರನೇ ಬಂದಿದೆ ಅದು.
ಫ್ರೆಂಡ್ಸ್, ಇವಾಗ ಆಗಿದೆ, ತಿಂಡಿ ಎಲ್ಲ ಆಯಿತು, ತಿನ್ನೋದೊಂದು ಬಾಕಿ. ನಮ್ಮ ಅತ್ತೆ ಹತ್ತುವರೆ ಸಂಘಕ್ಕೆ ಹೋಗಿದ್ದಾರೆ. ನಾನಿವಾಗ ಹನ್ನೊಂದು ಗಂಟೆದು ಹನ್ನೊಂದುವರೆದು ಸಂಘಕ್ಕೆ ಹೋಗಬೇಕು. ಹಾಗಾಗಿ ಇವಾಗ ಹೊರಟೆ. ಹತ್ತು ಮುಕ್ಕಾಲು, ಇವಾಗ ಹನ್ನೊಂದು ಗಂಟೆ ಕರೆಕ್ಟಾಗಿ ಅಲ್ಲಿರಬೇಕು. ಮೇಯ್ನ್ ರೋಡ್ ಹತ್ರ ಮಾಡ್ತಾರೆ ಸ್ವಸಹಾಯ ಸಂಘ ಅಂತ ಅಂದ್ಬಿಟ್ಟು. ಎರಡು ಸ್ವಸಹಾಯ ಸಂಘ ಇದೆ, ಹನ್ನೊಂದು ಗಂಟೆಗೊಂದು, ಹನ್ನೊಂದುವರೆಗೊಂದು. ಎರಡು ಮುಗಿಸ್ಕೊಂಡು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಅಷ್ಟರೊಳಗಡೆ ಮನೆಗೆ ಬಂದು ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಓಕೆ, ಇಲ್ಲಿ ನಮ್ಮ ವಾರ್ಗಿತಿ ಮನೆ ಹತ್ರನೇ ಅಪ್ಲೋಡ್ ಆಗೋದು. ನಮ್ಮ ಮನೇಲಿ ನೆಟ್ವರ್ಕ್ ಸಿಗಲ್ಲ, ಹಾಗಾಗಿ ಅಲ್ಲೇ ಅಪ್ಲೋಡ್ ಮಾಡಬೇಕು. ಎಲ್ಲ ವಾಯ್ಸ್ ಓವರೆಲ್ಲ ಕೊಟ್ಟು ಅಲ್ಲಿಗೆ ತೊಗೊಂಡೋಗಿ ಅಪ್ಲೋಡ್ ಮಾಡಬೇಕು. ಹಾಗೆಯೇ ಬ್ಲಾಗನ್ನು ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಮಾಡಬೇಕು. ಇನ್ನೂ ಇನ್ನೂ ಹೆಚ್ಚೆಚ್ಚು ಸಪೋರ್ಟ್ ಮಾಡಬೇಕು. ಅದ್ರ ತಕ್ಕನಾಗಿ ನಾನು ಕೂಡ ಅಷ್ಟು ವೀಡಿಯೋನ ಅಪ್ಲೋಡ್ ಮಾಡಬೇಕು. ಹಂಗಾದರೆ ಮಾತ್ರ ನಿಮ್ಗಳ ಸಪೋರ್ಟು ನನಗೆ ಸಿಗುತ್ತೆ ಅಂತ ಹೇಳ್ತಾ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟು ವಿಡಿಯೋನ ನೋಡಿದ್ದಕ್ಕೆ thank you for watching. ಹಾಗೆಯೇ ನೋಡೋಣ, ಇನ್ನು ವಿಡಿಯೋನ ವಾಚ್ ಮಾಡ್ತಾರೆ, ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಇವಾಗ ನಾನು ಸಂಘದ ಹತ್ರ ಬಂದಿದ್ದೀನಿ. ಇದು ನಮ್ಮ ಓರ್ಗಿತ್ತಿ, ನಮ್ಮ ಭಾವರ ಮನೆ ಹತ್ರ. ನಾನೇನು ದೊಡ್ಡದಾಗಿ ಕೂತ್ಕೊಂಡು ಬರಿತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಂತ ಅಂದ್ಕೋಬೇಡ್ರಿ, ಎಲ್ಲರೂ ಬರೀತಾರೆ ಸಂಘದಲ್ಲಿ. ನಮ್ಮ ಸಂಘದಲ್ಲಿರೋವಂಥವರು ಒಂದಿಬ್ಬರನ್ನ ಬಿಟ್ಟರೆ ಏನು ಅಂದರೆ ಓದೋಕ್ಕೆ ಬರೆಯೋಕ್ಕೆ ಬರ್ದಲೇ ಇರೋವಂಥವ್ರು ಇನ್ನೆಲ್ಲರೂ ಕೂಡ ಓದೋಕ್ಕೆ ಬರೆಯೋ ಬರೆಯೋಕ್ಕೆ ಬರುವಂಥವರೇ ಇರೋದು. ಹಂಗಾಗಿ ಒಬ್ಬರು ತಪ್ಪರೆ ಒಬ್ಬರು ಯಾರು ಬೇಗ ಬಂದಿರ್ತಾರೋ ಅವ್ರು ಬರೀತಾರೆ.
ಆ ಥರ ನಾನು ಬೇಗ ಹೋಗಿದ್ದೆ, ಹಾಗಾಗಿ ನಾನು ಬೇಗ ಬರಿತಾ ಇದ್ದೀನಿ ಅಷ್ಟೇ, ಇನ್ನೇನು ವ್ಯತ್ಯಾಸ ಇಲ್ಲ. ಒಂದೊಂದು ಸಲ ಯಾರ್ಯಾರು ಬೇಗ ಬರ್ತಾರೋ ಅವ್ರು ಬರೀತಾರೆ ಇಷ್ಟೇ. ಇವಾಗ ನಾನು ಬೇಗ ಹೋಗಿದ್ನಲ್ಲ ಅದಕ್ಕೆ ಬರಿತಾ ಇದ್ದೀವಿ. ವಾರ ವಾರ ಉಳಿತಾಯನ ಎಷ್ಟು ಬೇಕಾದರೂ ನೂರು ರೂಪಾಯಿ ಮೇಲೆ ಎಷ್ಟು ಬೇಕಾದರೂ ಕಟ್ಬೋದು. ಸಂಘದಲ್ಲೂ ಕೂಡ ಸಾಲ ತಗೋಬೋದು ಈ ಥರ. ಆಮೇಲೆ ಅದಕ್ಕೆ ಬಡ್ಡಿ ಕಟ್ಕೊತ ಮರುಪಾವತಿ ಕಟ್ಕೊತ ಹೋಗೋದು. ಏನಾದರೂ ಬ ಬರ್ದಲೇ ಇದ್ದರೆ ಅಥವಾ ಉಳಿತಾಯ ಕೊಟ್ಟು ಬರ್ದಲೇ ಇದ್ದರೆ ಐದು ರೂಪಾಯಿ, ಉಳಿತಾಯ ಕೊಡ್ದಲೇ ಇದ್ರೇ ಹತ್ತು ರೂಪಾಯಿ ಈ ಥರ. ಯಾವಾಗಲೂ ಇಲ್ಲೇ ಸಂಘ ಮಾಡೋದು. ಇದು ಬಂದು ಅಂತರಘಟ್ಟಮ್ಮ ಸ್ವಸಹಾಯ ಸ ಮಹಿಳಾ ಸ್ವಸಹಾಯ ಸಂಘ ಅಂತ ಅಂದ್ಬಿಟ್ಟು ಕೆಲವೊಂದು ಊರ ಕಡೆ ಯಾವ್ಯಾವ ಆ ಊರಿನ ದೇವ್ರು ಇರ್ತವೆ, ಗ್ರಾಮ ದೇವತೆಗಳು, ಆ ಹೆಸರಲ್ಲಿ ಸ್ವಸಹಾಯ ಸಂಘಗಳನ್ನ ಮಾಡಿಕೊಂಡು ಹೋಗ್ತಾರೆ. ನಮ್ಮೂರಲ್ಲಿ ಒಂದು ಮೂರ್ನಾಲ್ಕು ಸ್ವಸಹಾಯ ಸಂಘಗಳಿವೆ. ಅಲ್ಲಿಂದ ಬಂದು ಸ್ವಲ್ಪ ನಿಂಬೆಹಣ್ಣು ತೊಗೊಂಬಂದಿದ್ನಲ್ವ, ಈಗ ನಿಂಬೆಹಣ್ಣು ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪೇ ಸ್ವಲ್ಪ ಇತ್ತು ನಿಂಬೆಹಣ್ಣು. ಆಮೇಲೆ ಯಾರೋ ಬರ್ತೀವಿ ಅಂದರು, ಸರಿ ಆಯಿತು ಅಂತ ಅಂದ್ಬಿಟ್ಟು ನಮ್ಮ ಓರ್ಗಿತ್ತಿರ ಮನೆ ಹತ್ರ ಮನೆ ಹತ್ರನೇ ಇದೆ ನಿಂಬೆಹಣ್ಣು ಗಿಡಗಳು, ಅಲ್ಲೇ ಹೋಗಿ ಕಿತ್ಕೊಂಬರೋಣ ಅಂತ ಅಂದ್ಬಿಟ್ಟು ಜ್ಯೂಸೆಲ್ಲ ಕುಡಿದ್ಬಿಟ್ಟು ಮತ್ತೆ ಅಲ್ಲಿಗೆ ಹೋದೆ. ನೋಡ್ತಾ ಇರ್ಬೋದು ನಿಂಬೆಹಣ್ಣು ಜ್ಯೂಸ್ ಇವಾಗ ರೆಡಿಯಾಗಿದೆ. ಇದು ಒಂದಿಬ್ಬರು ಬಂದಿದ್ದರು, ಅವ್ರಿಗೆ ಕೊಡ್ತಾಯಿದ್ದೀನಿ ಇದನ್ನು. ಹಾಗೆಯೇ ಇನ್ನೊಂದು ಇಬ್ಬರು ಬರೋರಿದ್ದರು, ಅವ್ರು ಬರೋ ಅಷ್ಟರಲ್ಲಿ ಇನ್ನೊಂದೆರಡು ನಿಂಬೆಹಣ್ಣು ಕಿತ್ಕೊಂಬರೋಣ ಅಂತ ಅಂದ್ಬಿಟ್ಟು ರ ಸ್ವಲ್ಪ ರೈಸಿಗೆ ಇಟ್ಬಿಟ್ಟು ಅವ್ರ ಮನೆ ಹತ್ರ ಹೋದೆ ನಾನು. ಅವ್ರ ಮನೆ ಸುತ್ತಮುತ್ತ ನೋಡ್ತಾ ಇರ್ಬೋದು, ಈ ರೀತಿ ಇದೆ ವಾತಾವರಣ. ನಿಜವಾಗ್ಲೂ ಈ ಥರ ಸೀಟೆಲ್ಲ ಮನೆ ಮುಂದೆ ಜಾಗ ಇದ್ದು ಈ ಥರ ಎಲ್ಲ ಹಾಕಿಟ್ರೆ ಮಳೆಗಾಲದಲ್ಲೆಲ್ಲನೂ ತುಂಬ ಎಲ್ಪ್ ಆಗುತ್ತೆ. ಈ ಮಕ್ಕಳು ಮರಿ ಒಳಗಡೆ ಇದ್ದು ಇದ್ದು ಬೇಜಾರಾಗಿ ಮಳೆಗಾಲದಲ್ಲಿ ಹಠ ಮಾಡ್ತಾ ಇರ್ತವೆ ನೋಡಿ. ಅಂಥ ಟೈಮಲ್ಲಿ ಈ ಥರ ಎಲ್ಲ ಹೊರಗಡೆ ಬಿಟ್ಕೊಂಡಾಗ ಚೆನ್ನಾಗಿ ಆಡ್ಕೊತಾರೆ. ನಮ್ಮನೆ ಮುಂದೆ ಇನ್ನೂ ಸೀಟು ಗೀಟು ಏನೂ ಇಲ್ಲ, ಹಂಗಾಗಿ ಮಕ್ಕಳು ಮಳೆಗಾಲದಲ್ಲೆಲ್ಲನೂ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತವೆ. ಒಂದೊಂದು ಟೈಮು ಸೋನೆ ಬರೋಂಗಾದಾಗ ಅಂಥ ಟೈಮಲ್ಲಿ ಮಕ್ಳಿಗೂ ಬೇಜಾರಾಗಬಾರ್ದು ಅಂತ ಇವ್ರ ಮನೆ ಮುಂದೆ ಬಂದು ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ ಮನೆಗೆ. ನಿಂಬೆಹಣ್ಣು ಒಂದು ಮೂರು ನಾಲ್ಕು ಬೇಕಾಗಿತ್ತು, ಕಿತ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸಂಜೆಗೆ ಸ್ವಲ್ಪ ದಾಸವಾಳ ಹೂವು ಅವ್ರ ಮನೆ ಮುಂದೆ ಚೆನ್ನಾಗಿ ಅರಳಿತ್ತು, ಅದು ಕೂಡ ಕಿತ್ಕೊಳ್ಳೋಣ ಅಂದೆ, ಕಿತ್ಕೊ ಅಂತ ಅಂದರು, ಅದಕ್ಕೆ ಕಿತ್ಕೊಳ್ಳೋಣ ಅಂತ. ನನಗೇನೇ ಆದ್ರೂ ಚೆನ್ನಾಗಿ ಈ ಥರ ಹಸಿರು ವಾತಾವರಣ ಇರುತ್ತೆ ನೋಡಿರಿ, ಅದು ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಮಾತ್ರ. ಇಷ್ಟ ಅಲ್ಲೆಲ್ಲ ತಿರುಗಾಡೋದಕ್ಕೆ. ಕೆಲವೊಂದೊಂದು ವೀಡಿಯೋಸ್ಗಳೆಲ್ಲನೂ ಹಣ್ಣಿಂದು ಹೂವಿಂದು ಈ ಥರ ಬೇರೆ ಬೇರೆ ವೆರೈಟಿ ಗಿಡಗಳದ್ದು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಈಗ ನೋಡಿ ಹೂವೆಲ್ಲ ಇತ್ತಲ್ಲ, ಕಿತ್ಕೊತಾ ಇದ್ದೀನಿ. ನಾ ಅಂದರೆ ಸಾಯಂಕಾಲಕ್ಕೆ ದೀಪದ ಹತ್ರ, ದೀಪ ಅಥವಾ ಫೋಟೋದ ಹತ್ರ ಇಟ್ಬಿಟ್ಟು ಗಂಧದ ಕಡ್ಡಿ ಹಚ್ಚೋಣ ಅಂತ. ಹೂವು ಇಷ್ಟ ಆಯಿತು, ದಾಸವಾಳ ಹೂವು. ಒಂದೊಂದು ಥರ ವೆರೈಟಿಗಳು ದಾಸವಾಳ ಹೂವು ಇರ್ತಾವಲ್ಲ, ಹಂಗಾಗಿ ನೋಡಿ ಈ ಥರ ತೋರಿಸ್ತಾ ಇದ್ದೀನಿ ದಾಸವಾಳ ಹೂವು ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching.